ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ವಿಡಿಯೋದಲ್ಲಿ MESCOM ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬೇಕು ಮತ್ತು BESCOM, GESCOM, HESCOM ಮತ್ತು ಇನ್ನಿತರ ನಿಗಮ ಮಂಡಳಿಗಳು ಯಾವಾಗ ಡೇಟ್ ಅನೌನ್ಸ್ ಮಾಡಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ನೀವು MESCOM ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದೇನೆಂದರೆ, ಮೊದಲನೇದಾಗಿ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ ಓಪನ್ ಮಾಡಿಕೊಂಡು ಜಸ್ಟ್ ನೀವು MESCOM ಅಂತ ಸರ್ಚ್ ಮಾಡಿ. ಇಲ್ಲಿ ವೆಬ್ಸೈಟ್ನಲ್ಲಿ ಫಸ್ಟಿಗೆ ಬರುತ್ತೆ ನೋಡಿ, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಮಿತ್ತ ಅಂತೇಳಿ. ಅದು ಬಂದ ತಕ್ಷಣ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ ತಕ್ಷಣ ಇತ್ತೀಚಿನ ಸುದ್ದಿಗಳು ಅಂತೇಳಿ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ಬೋದು ನೀವು, ಹೊಸದಾಗಿ ನೋಟಿಫಿಕೇಷನ್ಗಳು ಎಲ್ಲ ಇಲ್ಲೇ ಬರುತ್ತವೆ. ಈ ಫಸ್ಟ್ನೇದಲ್ಲಿ ಇರುತ್ತಲ್ಲ, ಸಹನ ಶಕ್ತಿ ಪರೀಕ್ಷೆ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳುವುದು, ಇಲ್ಲಿ ಕ್ಲಿಕ್ ಮಾಡಿ ಅಂತೇಳಿ ಕೊಟ್ಟಿದ್ದಾರಲ್ಲ, ಇಲ್ಲಿ ಕ್ಲಿಕ್ ಮಾಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೋಡಿ ಸ್ನೇಹಿತರೆ, ಇದೇ ನೋಡಿ ನಿಮ್ಮ ಕಾಲ್ ಲೆಟರ್ ಡೌನ್ಲೋಡ್ ಮಾಡಿಕೊಳ್ಳುವ ಪೇಜ್. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ID, ನಿಮ್ಮ ಏನು ನಿಮ್ಮ ಇದರಲ್ಲಿ ಇರುತ್ತೆ ನೋಡಿ, ಅಪ್ಲಿಕೇಶನ್ನಲ್ಲಿ ಅಪ್ಲಿಕೇಶನ್ ID ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಎಂಟ್ರ್ ಮಾಡಿ, ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮ್ಮ ಕಾಲ್ ಲೆಟ್ರ್ ಜನ್ರೇಟ್ ಆಗುತ್ತೆ. ಜನ್ರೇಟ್ ಆದ ತಕ್ಷಣ ಡೌನ್ಲೋಡ್ ಮಾಡಿಕೊಂಡು PDFನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಕಲರ್ ಜೆರಾಕ್ಸು ಮತ್ತು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟು ಮತ್ತು ಇನ್ನಿತರ ಡಾಕ್ಯುಮೆಂಟ್ಸ್ಗಳು ಫಿಸಿಕಲ್ಗೆ ಹೋಗುವ ಏನು ತೆಗೆದುಕೊಂಡು ಹೋಗಬೇಕು ಎಂದು ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಇಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು HallTicketDownload ಮಾಡಿಕೊಳ್ಳುವುದು. ಮತ್ತು ಈ ಭಾಳಷ್ಟು ಜನ ಕೇಳ್ತಾಯಿದ್ರಿ, ಉಳಿದ ನೇಮಕ ಮಂಡಳಿಗಳ ನೇಮಕಾತಿ ಫಿಸಿಕಲ್ ಯಾವಾಗ ಅಂಥೇಳಿ. ನೋಡಿ ಸ್ನೇಹಿತರೆ, HESCOM ನೋಡಿ, ನೀವೇ ಈ ವೆಬ್ಸೈಟ್ ಮೂಲಕ ನಿಮಗೆ ತೆಗೆದು ತೋರಿಸ್ತೇನೆ. HESCOM ವೆಬ್ಸೈಟನ್ನು ತೆಗೆದುಕೊಂಡು ಬರ್ತೇನೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ಒಂದು ಅಪ್ಡೇಟ್ ಕೊಟ್ಟಿರುವುದಿಲ್ಲ, ಬೇರೆ ಒಂದು ಇದು ಆಗಿಲ್ಲ, ಯಾವುದೇ ಒಂದು ಫಿಸಿಕಲ್ಗೆ ಸಂಬಂಧಿಸಿದಂತೆ ಯಾವುದೇ ಒಂದು ನೋಟಿಫಿಕೇಷನ್ ಬಂದಿಲ್ಲ. ಇಲ್ಲಿ ನೋಡ್ಬೋದು ನೀವು, ಬ್ಲ್ಯಾಕ್ನಾಗಿ ಕಾಣುತ್ತೆ ನೋಡಿ, 2 ಮಂತ್ಸ್ ಆಗೋ ನೋಟಿಫಿಕೇಷನ್ ಮಾಡಿದ್ದು, ಇನ್ನಾದರೂ ಕೂಡ ಯಾವುದೇ ಅಪ್ಡೇಟ್ ಕೊಟ್ಟಿರುವುದಿಲ್ಲ. ಈ MESCOM ಮುಗಿದ ತಕ್ಷಣ HESCOM ಮತ್ತು BESCOM, GESCOM ನೇಮಕಾತಿಗಳು ನಡೆಯುತ್ತೆ ಎಂದು ನಮಗೆ ತಿಳಿದು ಬಂದಿದೆ. ನೀವು ಇನ್ನೂ BESCOM ತೋರಿಸ್ತೇನೆ ನೋಡಿ ಸ್ನೇಹಿತರೆ.
BESCOM. ಈ ಯಾವುದೇ ಇದು ಚೆಕ್ ಮಾಡ್ಬೇಕಂದ್ರೂ, ಸುದ್ದಿಗಳು ಚೆಕ್ ಮಾಡೋ, ಇಷ್ಟು ಕ್ಲಿಕ್ ಮಾಡಿದ ತಕ್ಷಣ ನೀವು ಸೀದಾ ನಿಮ್ಮ ವೆಬ್ಸೈಟ್ ಮೂಲಕ ನೀವು ಚೆಕ್ ಮಾಡ್ಕೊಳ್ಬೋದು. ಬೇರೆ ಯಾರಿಗೂ ಕೇಳೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ರಿಕ್ರೂಟ್ಮೆಂಟ್ ಜಾಗದಲ್ಲಿ ಯಾವುದೇ ನೋಟಿಫಿಕೇಷನ್ ಏನಾದರೂ ಬಂದಿರುವುದಿಲ್ಲ. ನೋಡ್ಬೋದು ನೀವು ಇಲ್ಲಿ ರಿಕ್ರೂಟ್ಮೆಂಟ್ ಸೆಕ್ಷನ್ನಲ್ಲಿ ಹೋಗಿ ಯಾವುದೇ ಒಂದು MESCOM ಗೆ, BESCOM ಗೆ ಸಂಬಂಧಿಸಿದಂತೆ ಯಾವುದೇ ನೋಟಿಫಿಕೇಷನ್ ಏನಾದರೂ ಕೂಡ ಬಂದಿರುವುದಿಲ್ಲ. ಬಂದ ತಕ್ಷಣ ನಿಮಗೆ ತಿಳಿಸುತ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನಿತರ ಇಂತಹ ಮಾಹಿತಿಗಳು ನಿಮ್ಮ ಮುಂದೆ ತರಲು ಪ್ರಯತ್ನಿಸುತ್ತೇನೆ. ಮತ್ತು HESCOM ಮತ್ತು BESCOM ಗೆ ಕಂಪನಿಗಳು, GESCOM ಸಹ ಕಂಪನಿಗಳು ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡೋ ಸಾಧ್ಯತೆ ಭಾಳ ಇದೆ. ಅದಕ್ಕಾಗಿ ನೀವು ನಿಮ್ಮ ಪ್ರಾಕ್ಟೀಸನ್ನು ನೀವು ನಿರಂತರವಾಗಿಡಿ, ಯಾವುದೇ ಡ್ರಾಪ್ಔಟ್ ಮಾಡಬೇಡಿ. ಏಕೆಂದರೆ ಯಾವಾಗ ಡೇಟ್ ಹೊರಡಿಸ್ತಾನೆ ಅಂತ ಗೊತ್ತಾಗೋದಿಲ್ಲ. ಆದರೂ ಕೆಲವೇ ದಿನಗಳೇ ಅಂತ ಹೇಳ್ತಾ ಇದ್ದಾರೆ. ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆದ ತಕ್ಷಣ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.